ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವ್ಲಾಗ್ ನೋಡ್ಕೊಂಬರೋಣ. ಇವತ್ತಿನ ವ್ಲಾಗ್ ಬಂದು ಮನೆಯಲ್ಲಿ ಸಿಂಪಲ್ಲಾಗಿ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಮಾಡಿಸಿದ್ವಿ, ಅದ್ರ ವ್ಲಾಗ್ ಇವತ್ತು ಹಾಕ್ತಿದ್ದೀನಿ. ಹಾಗೆಯೇ ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ನಾನು ರೆಡಿಯಾಗಿ ಹೊರಗಡೆ ಬಂದೆ, ಆಮೇಲೆ ಅದಿತಿ ಕೈ ಸಿಕ್ಕಾಕೊಂಡೆ. ಏನಪ್ಪ ಅಂದರೆ ಚೀಕುಗೂ ನೇಸರಿಗೂ ನೈನ್ ಪಾಲಿಶ್ ಹಾಕ್ತಿದ್ಲು. ಅಷ್ಟರೊಳಗಡೆ ನನ್ನ ಕಾಲು ನೋಡಿ ನನ್ನ ಕಾಲ್ಗೆ ಹಾಕ್ತೀನಿ ಅಂತ ಕೂತ್ಕೊಂಡಿದ್ದಾಳೆ. ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ಬಿಡ್ತಾರಲ್ವ, ಅವಳಿಗೆ ಇಂಥವೆಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಈ ನಡುವೆ ಸಖತ್ ಇಂಟ್ರೆಸ್ಟ್ ಇದೆ. ಹಾಗೆ ನೇಸರನ್ ಡ್ರೆಸ್ ನೋಡಿ, ಇದು ಗೊಂಬೆಗೆ ಹಾಕಿದ್ರು, ನನಗೆ ಯಾಕೋ ಇಷ್ಟ ಆಗಿ ಆ ಗೊಂಬೆಯಿಂದಲೇ ಬಿಚ್ಚಿಸ್ಕೊಂಬಂದೆ. ಚೆನ್ನಾಗಿ ಕಾಣ್ತಿದ್ಲು ನೇಸರ. ಪೂಜೆ ಟೈಮಿಂಗ್ಸ್ ಬಂದು ಒಂಬತ್ತುವರೆ ಅಂತ ಹೇಳಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ರೆಡಿ ಆಗೋಕ್ಕೆ ಟೈಮ್ ಸಿಕ್ತು. ಬೆಳಗ್ಗೆ ಬೇಗ ಅಂದ್ಬಿಟ್ರೆ ಸ್ವಲ್ಪ ರೆಡಿ ಆಗ್ಲಿಕ್ಕೆ ಕಷ್ಟ ಆಗುತ್ತಲ್ಲ, ಮಕ್ಕಳು ಎದ್ದೇಳಲ್ಲ. ಆದರೆ ಇವತ್ತು ಎಲ್ಲರೂ ಎದ್ಬಿಟ್ಟಿದ್ರು, ಬೇಗನೆ ಎದ್ದು ಎಲ್ಲರೂ ರೆಡಿ ಆಗಿದ್ದಾರೆ ನೋಡಿ. ಹಾಗೆಯೇ ಈ ಸ್ಯಾರಿ ಬಂದು ನಾನು, ಪದ್ಮ, ಬಿಂದು ಮೂರು ಜನ ಒಂದೇ ಸ ಒಂದೇ ಥರ ಸ್ಯಾರಿ ತೊಗೊಂಡಿದ್ವಿ. ಮೂರು ಜನಕ್ಕೂ ಈ ಕಲರ್ ಇಷ್ಟ ಆಯಿತು, ಆದ್ದರಿಂದ ಮೂರು ಜನನೂ ಕೂಡ ಸೇಮ್ ಸ್ಯಾರಿ ತೊಗೊಂಡಿದ್ವಿ. ಹಾಗೆ ಪಾವನಿ ಈ ಡ್ರೆಸ್ನ ಫಸ್ಟ್ ಟೈಮ್ ಒಂದು ಸರ್ತಿ ಹೋದಾಗ ನೋಡಿದ್ಲು, ಆವಾಗ ಇಷ್ಟ ಆಗಿತ್ತು. ಆವಾಗ ನನಗೆ ಯಾಕೋ ಇಷ್ಟ ಆಗಿರಲಿಲ್ಲ. ಆದರೆ ಈ ಟೈಮ್ ಹೋದಾಗ ಇದೇ ತೊಗೊತೀನಿ ತೊಗೊಂಡ್ಲು. ಡ್ರೆಸ್ ಮಾತ್ರ ತುಂಬ ಚೆನ್ನಾಗಿದೆ, ಅವಳಿಗೆ ನೋಡೋಕ್ಕೆ ಚೆನ್ನಾಗಿ ಕಾಣ್ತಿದ್ಲು ಆ ಡ್ರೆಸ್ಸಲ್ಲಿ. ಈ ಥರ ಫುಲ್ಲು ಡ್ರೆಸ್ ಯಾವುದು ತೊಗೊಂಡಿರಲಿಲ್ಲ ನಾನು. ಈ ಸಲ ಪೂಜೆಗೆ ಈ ಡ್ರೆಸ್ ತೊಗೊಂಡೆ. ಹಾಗೆ ಅತ್ತೆ ಮಕ್ಕಳ ಜೊತೆ ಎಲ್ಲ ಸ್ವಲ್ಪ ಫೋಟೋಸ್ ತೆಕ್ಕೊಳ್ಳೋಣ ಅಂತ, ಇನ್ನು ಆಮೇಲೆ ಟೈಮ್ ಸಿಗುತ್ತೋ ಇಲ್ವೋ ಅಂತ ಇವಾಗ ತೆಕ್ಕೊಳ್ತಾ ಇದ್ದೀನಿ.
ಎಲ್ಲರೂ ಬರ್ಬೇಕು, ನೇಬರ್ಸ್ ಎಲ್ಲ ಬರ್ಬೇಕು ಆಲ್ಮೋಸ್ಟ್. ಹಾ, ಅಂಕಲ್ ಅಂಕಲ್ ಬರ್ಲಿ. ಹಾ, ನಮ್ಮ ಅಂಕಲ್ ಬಂದಿದ್ರು ಅಂತ ಹೇಳ್ಬೇಕು ನಿಮ್ಮ ಮಮ್ಮಿ. ಹಾ, ಅಲ್ಲ ಅಲ್ಲ, ಕೈ ತೊಳಿತಾ ಇದ್ರೆ ಅವ್ರು ಟಿಫನ್ ಮಾಡಿ ಹಾ ಫಿನಿಶ್ ಆಗಿ ಅವ್ರು ಕೈ ತೊಳೆದಿದ್ದಾರೆ. ನೀವು ಹಂಗೆ ಅದು ತುಂಬಾ ಚೆನ್ನಾಗಿದೆ. ಆಫ್ಟರ್ ಒಂದು ರಿವ್ಯೂ ಇದೆ.
ಕೇಳಿಸ್ಕೊಂಡ್ರಲ್ಲ ತಮ್ಮನ ಮಾತು, ಅವನಿದ್ದ ಕಡೆ ಅಂತೂ ಬರೀ ಇದೇ ತರಲೆಗಳು ಮಾಡ್ತಾನೆ ಇರ್ತಾನೆ. ನನ್ನ ಹಂಗಸರಲ್ಲಂತೂ ಅವನೇ ಫಸ್ಟು. ಹಾಗೆಯೇ ಇನ್ನು ಅಡುಗೆದೆಲ್ಲ ಯೋಚನೆ ಇಲ್ಲ, ನನ್ನ ತಮ್ಮ ಬಂದಲ್ಲ ಅವನು ನೋಡ್ಕೊಳ್ತಾನಿನ್ನ. ಹಾಗೆ ಬಡಿಸ್ಲಿಕ್ಕೆಲ್ಲ ಅಕ್ಕನ ಮಕ್ಕಳು, ಚಿಕ್ಕಮ್ಮನ ಮಕ್ಕಳು, ಅತ್ತೆ ಮಕ್ಕಳು ಎಲ್ಲರೂ ಇರ್ತಾರೆ. ನನ್ನ ತಮ್ಮ ಒಬ್ಬ ಇದ್ದರೆ ಅವನ ಜೊತೆ ಅವರೆಲ್ಲರೂ ಸೇರಿಕೊಂಡು ಅಡುಗೆ ಬಡಿಸೋದಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಇನ್ನು ಅಡುಗೆ ಬಗ್ಗೆ ಯೋಚನೆ ಇಲ್ಲ. ಒಳಗಡೆ ಬಂದು ಪೂಜೆ ಬಗ್ಗೆ ನೋಡೋಣ ಅಂತ ಬಂದೆ. ಹಾಗೆ ಇಲ್ಲಿ ಶೈಲಕ್ಕ, ಶಾರದಾ ಆಂಟಿ ಇವರೆಲ್ಲ ಇರ್ಬೇಕಾದ್ರೆ ಪೂಜೆ ಬಗ್ಗೆನೂ ಏನು ಯೋಚನೆ ಇಲ್ಲ. ರೆಡಿ ಆಗಿದ್ದೀನಲ್ಲ, ಸುಮ್ಮನೆ ಅವ್ರಿಗೆ ಅದು ಇದು ಹೇಳ್ತಿದ್ದೀನಿ ಅಷ್ಟೇ. ಅವರಿಬ್ಬರು ದೇವರಿಗೆಲ್ಲ ರೆಡಿ ಮಾಡ್ಕೊಡ್ತಿದ್ದಾರೆ, ಅಕ್ಕ ಹೆಲ್ಪ್ ಮಾಡ್ತಿದ್ದಾರೆ. ಹಾಗೆ ಅಮ್ಮ ಏನೇನೋ ಬೇಕೋ ಅದೆಲ್ಲ ತೆಕ್ಕೊಡ್ತಿದ್ದಾರೆ, ಅಕ್ಕಿ ಇಂಥವೆಲ್ಲ ಬೇಕಲ್ಲ, ಅದಕ್ಕೋಸ್ಕರ ಪೂಜೆಗೆ ಏನೇನು ಬೇಕೋ ಅದೆಲ್ಲನೂ ಎಲ್ಲ ರೆಡಿ ಮಾಡಿಬಿಟ್ಟು ಒಂದು ಚೀಲಕ್ಕೆ ಹಾಕಿ ಇಟ್ಬಿಟ್ಟಿದ್ವಿ ನಾನು ಅತ್ತೆ. ಹಾಗಾಗಿ ಏನು ಹುಡ್ಕೋ ಅಂಥ ಪರಿಸ್ಥಿತಿ ಇಲ್ಲ. ಅಷ್ಟರೊಳಗಡೆ ಶೋಭನು ಬಂದಳು. ಶೋಭಾ ಬಂದು ನಂಜಬ್ಬಂಕನ ಮಗಳು, ಅವಳು ಬಂದರೆ ಅಂತೂ ಫುಲ್ ಹೆಲ್ಪ್ ಆಗುತ್ತೆ. ಪುರೋಹಿತರಿಗೆ ಏನು ಬೇಕೋ ಅದನ್ನೆಲ್ಲ ಶೋಭಾ ನೋಡ್ಕೊಳ್ತಾಳೆ. ಹಾಗೆಯೇ ಇಲ್ಲ ಅಂಕಲ್ ನೋಡಿ ಪಾಪ ತೋರಣ ಕಟ್ತಾ ಇದ್ದಾರೆ. ನಾವು ಮಾವಿನ ತೋರಣ ಮರ್ತೇ ಹೋಗಿದ್ವಿ, ಅಂದರೆ ಮರ ಮನೆ ಹತ್ರನೇ ಇರೋದ್ರಿಂದ ಆರಾಮಾಗಿ ತೋರಣಕ್ಕೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ.
ಹಾಗೆ ಭಟ್ರ ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ರು, ಅದನ್ನು ನೋಡ್ಕೊಂಡ್ಬಂದೆ. ಹಾಗೆ ಶೈಲಕ್ಕ ಶಾರದಾ ಆಂಟಿ ಬಂದು ಅಭಿಷೇಕಕ್ಕೆ ಏನು ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಅಂದರೆ ಡ್ರೈ ಫ್ರೂಟ್ಸ್ ಕಟ್ ಮಾಡೋದಾಗ್ಬೋದು, ಇವನ್ನೆಲ್ಲ ರೆಡಿ ಮಾಡಿ ಇಟ್ಬಿಡ್ತಾ ಇದ್ದಾರೆ. ಒಂದು ಸರ್ತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಪದೇ ಪದೇ ಎದ್ದೇಳೋದಿರಲ್ಲ ಅಂತ. ಹಾಗೆ ನೋಡಿ ದೇವ್ರನ್ನ ಈ ರೀತಿ ಅಲಂಕಾರ ಮಾಡಿದ್ದೀವಿ. ಸಿಂಪಲ್ಲಾಗಿದ್ರು ನೆಮ್ಮದಿಯ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಪುರೋಹಿತರು ಬಂದು ಮಾವನ ಶಿಷ್ಯರೇ ಆದ ಕಾರಣ ಅವ್ರು ನೆಮ್ಮದಿಯಾಗಿ ಪೂಜೆ ಮಾಡಿಕೊಟ್ರು. ಪೂಜೆಗೆ ಕೂತ್ಕೊಳ್ಳೋಕ್ಕೂ ಮುಂಚೆ ಅತ್ತೆ ಮಾವಂಗೆ ಪಾದ ಪೂಜೆ ಮಾಡಬೇಕು, ಅದೇ ರೀತಿ ಅಪ್ಪ ಅಮ್ಮಂಗೂ ಕೂಡ. ಆದ್ದರಿಂದ ಪಾದ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ. ನೋಡಿ ಅತ್ತೆ ಮಾವ ಬಂದು ಕೂತ್ಕೊಂಡ್ರು, ಅವ್ರಿಗೀಗ ಪಾದ ಪೂಜೆ ಮಾಡಬೇಕು. ಅಷ್ಟೊಳಗಡೆ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ಬಂದು ನಿಂತಿದ್ದೀನಿ. ಹಾಗೆ ನಾನು ನಿಮಗೆ ಅತ್ತೆ ಮಾವನ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ನನ್ನ ಅತ್ತೆ ಮಾವ ನನಗೆ ಯಾವತ್ತೂ ಅತ್ತೆ ಮಾವ ಅಂತ ಅನ್ನಿಸ್ಲೇ ಇಲ್ಲ, ಅಪ್ಪ ಅಮ್ಮನ ಥರನೇ ನೋಡ್ಕೊಳ್ತಾರೆ. ಅದರಿಂದನೇ ಇರ್ಬೋದು ನಾನು ಮೊದಲಿಂದನೂ ಅಪ್ಪ ಅಮ್ಮ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ ಮದುವೆ ಆದ ಫಸ್ಟಿಂದನೂ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವರು ಕೂಡ ನಮ್ಮ ಜೊತೆ ಅಷ್ಟೇ ಕ್ಲೋಸ್ ಆಗಿರ್ತಾರೆ. ಅತ್ತೆ ಮಾವಂಗೆ ಹೆಣ್ಮಕ್ಳಿಲ್ಲ, ಆದರೆ ನಮ್ಮನ್ನೇ ಹೆಣ್ಮಕ್ಳ ಥರ ನೋಡ್ಕೊಳ್ತಾರೆ. ಅತ್ತೆ ಒಂದು ಸೀರೆ ತೊಗೊಳ್ಳೋದೇ ಇಲ್ಲ ಸಾಮಾನ್ಯಕ್ಕೆ, ನಮಗೂ ಕೂಡ ತೊಗೊಂಡೇ ತೊಗೊಳ್ತಾರೆ. ಆ ಥರದ ಕ್ಯಾರೆಕ್ಟರ್ ಅತ್ತೆ. ಅವ್ರಿಗೊಂದು ಮಾಡಬೇಕು ಇವ್ರಿಗೊಂದು ಮಾಡಬೇಕು ಅನ್ನೋದಿಲ್ಲ, ಸೇಮ್ ಅದಿತಿ ಹೆಂಗೋ ಹಂಗೆ ಅತ್ತೆ ಅಂತ ಹೇಳ್ಬೋದು. ಅಷ್ಟು ಸಾಫ್ಟಾಗಿರ್ತಾರೆ. ಎಷ್ಟು ಪೇಷನ್ಸ್ ಇದೆ ಅಂದರೆ ನನ್ನ ಅತ್ತೆಗೆ ಅಬ್ಬಾ ಇಷ್ಟು ಪೇಷನ್ಸ್ ಯಾವಾಗಪ್ಪ ನಾವು ಕಲಿಯೋದು ಅನಿಸುತ್ತೆ. ಆ ಪೇಷನ್ಸ್ ಎಲ್ಲ ರಘುಗೆ ಬಂದಿದೆ ಅಂತ ಹೇಳ್ಬೋದು. ಅಷ್ಟು ಪೇಷನ್ಸ್ ಆಗಿರ್ತಾರೆ. ಅದಕ್ಕೆ ಅತ್ತೆ ಅಂದರೆ ನಂಗೆ ತುಂಬಾ ಇಷ್ಟ. ತುಂಬ ಕ್ಲೋಸ್ ಆಗಿರ್ತಾರೆ. ಹಾಗೆ ನಾವು ಏನು ಕೇಳಿದ್ರು ಮಾಡಿಕೊಡ್ತಾರೆ. ಅತ್ತೆ ಅಂತೂ ಅಡುಗೆಗಳು ಸಖತ್ತಾಗಿ ಮಾಡ್ತಾರೆ, ವೆರೈಟಿ ವೆರೈಟಿ ಅಡುಗೆಗಳು ಮಾಡ್ತಾ ಇರ್ತಾರೆ. ನಾವು ತಿಂತಾ ಇರ್ತೀವಿ. ಅಷ್ಟು ಕ್ಲೋಸ್ ಆಗಿರ್ತೀನಿ ಅತ್ತೆ ಜೊತೆ. ನಿಮ್ಗೆ ಆಲ್ರೆಡಿ ತುಂಬ ಅಡುಗೆಗಳನ್ನ ಶೇರ್ ಮಾಡ್ತಾ ಬರ್ತಾಯಿದ್ದೀನಿ. ಇನ್ನು ಅತ್ತೆ ಇರೋವರೆಗೂ ಶೇರ್ ಮಾಡ್ತಾನೆ ಇರ್ತೀನಿ. ಅತ್ತೆಗೆ ಏನೇನು ಸ್ಪೆಷಲ್ ಅವು ಅದೇ ರೀತಿ ಮಾವನ ಬಗ್ಗೆ ಹೇಳ್ತೀನಿ. ನಮ್ಮ ಮಾವ ಬಂದು ಟೀಚರು, ಈಗ ರಿಟೈರ್ಡ್ ಆಗಿದ್ದಾರೆ. ಆದರೆ ಮಾವ ಅಂತೂ ಇವಾಗೂ ಟೀಚ್ ಮಾಡ್ತಾನೇ ಇರ್ತಾರೆ ನಮಗೆ. ಒಂದು ತಪ್ಪು ಮಾಡಿದ್ರೆ ಇದು ಹಂಗಲ್ಲಮ್ಮ ಹಿಂಗೆ ಅಂತ ಪ್ರತಿಯೊಂದನ್ನು ಹೇಳ್ತಿರ್ತಾರೆ. ಮಾವ ಪಟ್ಟ ಕಷ್ಟಗಳನ್ನೆಲ್ಲ ನಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದಾರೆ. ಆ ಕಷ್ಟದಿಂದ ಮೇಲೆ ಬಂದಿದ್ದಾರೆ. ಆದ್ದರಿಂದ ಮಾವಂಗೆ ಪ್ರತಿಯೊಂದೂ ತುಂಬಾ ಇಂಪಾರ್ಟೆಂಟು. ಪ್ರತಿದಿನ ಹೇಳ್ತಿರ್ತಾರೆ, ಮನೇಲಿ ಹೆಣ್ಮಕ್ಳು ತುಂಬ ಖುಷಿಯಾಗಿರಬೇಕು, ಅವ್ರು ಖುಷಿಯಾಗಿದ್ದರೆ ಮನೇಲಿ ಗಂಡ್ಮಕ್ಳು ತುಂಬಾ ಹ್ಯಾಪಿಯಾಗಿರ್ತಾರೆ ಅಂತ. ಅವ್ರು ಹೇಳ್ತಾರೋ ಮಾತುಗಳು ಕೇಳ್ತಾ ಇದ್ದಾಗ ನಾವು ಕೂಡ ಅವ್ರ ಥರ ಇರಬೇಕು ಅಂತ ಎಷ್ಟೋ ಸರ್ತಿ ಯೋಚನೆ ಮಾಡ್ತೀನಿ. ಬೇರೆ ಅಲ್ಲೂ ಇಲ್ಲೂ ನೋಡೋದೇ ಬೇಕಿಲ್ಲ ನಾವು. ನಮ್ಮ ಮನೆಯಲ್ಲಿರೋ ಅತ್ತೆ ಮಾವ ಅಪ್ಪ ಅಮ್ಮನ ನೋಡಿದ್ರೆ ಸಾಕು, ಅವ್ರು ಹೇಗೆ ಬಾಳ್ತಿದಾರೋ ಅವ್ರ ಥರ ನಾವು ಬಾಳಬೇಕಪ್ಪ ಅನ್ನೋ ಒಂದೇ ಒಂದು ಮನಸ್ಸಿಟ್ಕೊಂಡ್ರೆ ಸಾಕು, ಜೀವನ ತುಂಬಾ ಖುಷಿಯಾಗಿರುತ್ತೆ. ನಾನಂತೂ ಅದನ್ನೇ ಮಾಡೋದು. ಅತ್ತೆ ಮಾವನ ನೋಡ್ತೀನಿ, ಈ ಕಡೆ ನಾವು ಅಪ್ಪ ಅಮ್ಮನ ನೋಡ್ತೀನಿ, ಅವ್ರ ಥರ ನಾವು ಕೂಡ ತುಂಬ ಖುಷಿಯಾಗಿ ಬದುಕಬೇಕು ಅಂದ್ಕೊತೀನಿ. ಕಷ್ಟ ಸುಖ ಪ್ರತಿಯೊಂದು ಪ್ರತಿಯೊಂದು ಮನೆಯಲ್ಲೂ ಬಂದೇ ಬರುತ್ತೆ. ಆದರೆ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ನೆಮ್ಮದಿ ಜೀವನ ಅಂತಲೇ ಹೇಳ್ತೀನಿ. ಅದನ್ನು ನನ್ನ ಮಾವನ ಹತ್ರ ತುಂಬಾ ಕಲಿತಾ ಇದ್ದೀನಿ.
ತುಂಬ ಚೆನ್ನಾಗಿ ಕ್ಲೋಸ್ ಆಗಿರ್ತಾರೆ. ಏನೇ ಮಾಡಿದ್ರೂ ಪ್ರತಿಯೊಂದನ್ನು ಹೇಳ್ಬಿಟ್ಟು ಮಾಡ್ತಾರೆ. ಹಾಗೆ ನಾವು ಕೂಡ ಅತ್ತೆ ಮಾವಂಗೆ ಗೊತ್ತಿಲ್ಲದೆ ಏನೂ ಮಾಡೋದೇ ಇಲ್ಲ. ನೋಡಿ, ಈಗ ಪಾದ ಪೂಜೆ ಎಲ್ಲ ಮುಗೀತು. ಬಂದಿದ್ದವರೆಲ್ಲ ಅತ್ತೆ ಮಾವಂಗೆ ನಮಸ್ಕಾರ ಹಾಕ್ಕೊಂಡ್ರು. ಈ ರೀತಿ ದೊಡ್ಡವರಲ್ವ, ಪ್ರತಿಯೊಬ್ಬರು ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತೊಗೊಂಡ್ರು. ಈಗ ಅಪ್ಪ ಅಮ್ಮಂಗೆ ಪಾದ ಪೂಜೆ ಮಾಡಬೇಕು. ಬನ್ನಿ, ಈಗ ನನ್ನ ಅಪ್ಪ ಅಮ್ಮನ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ಅಮ್ಮನಿಗೆ ಪಾದ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಅಮ್ಮನ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಹೇಳೋದಿದೆ, ಅದರಲ್ಲಿ ಸ್ವಲ್ಪ ಹೇಳ್ತೀನಿ. ನಾವು ಹಿಂಗಿದ್ದೀವಿ ಅಂದರೆ ಅದಕ್ಕೆ ಕಾರಣನೇ ನನ್ನಮ್ಮ. ನನ್ನಮ್ಮ ಪಟ್ಟ ಕಷ್ಟಕ್ಕೆ ನಾವು ಸುಖವಾಗಿದ್ದೀವಿ ಅಂತ ಹೇಳ್ಬೋದು. ಪ್ರತಿದಿನವೂ ಕಷ್ಟಪಟ್ಟು ಬೆಳೆಸಿದ್ಲು, ಅದ್ರ ಪ್ರತಿಫಲನೇ ನಾವು ಅಂತ ಹೇಳ್ತೀವಿ. ನಮ್ಮಮ್ಮ ಪಟ್ಟ ಕಷ್ಟದಲ್ಲಿ ನಾವೊಂದು ಫೈವ್ ಪರ್ಸೆಂಟ್ ಕೂಡ ಬಿಡ್ತಾಯಿಲ್ಲ. ನನಗೇನು ತುಂಬ ಕಷ್ಟ ಆಯಿತು ಅನಿಸಿದ್ರೆ ನನ್ನ ಅಮ್ಮನ ನೆನೆಸ್ಕೊಂಡ್ರೆ ಸಾಕು, ಎಲ್ಲಿಲ್ದಿರೋ ಧೈರ್ಯ ಬಂದ್ಬಿಡುತ್ತೆ. ಅಷ್ಟು ಎನರ್ಜಿ ಇರುತ್ತೆ ಅಮ್ಮನ ಹತ್ರ. ಪ್ರತಿದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತಾರೆ. ಇವಾಗೂ ಕೂಡ, ತುಂಬ ಚಿಕ್ಕ ವಯಸ್ಸಿಂದ ಅಲ್ಲ, ಇವಾಗೂ ಕೂಡ ನಾಲ್ಕು ಗಂಟೆಗೆ ಎದ್ದೇಳ್ತಾರೆ. ಮನೆಯೆಲ್ಲ ಕೆಲಸ ಮಾಡ್ತಾರೆ. ಮನೆಗೆ ಪ್ರತಿಯೊಬ್ಬರಿಗೂ ಅಡುಗೆ ಎಲ್ಲ ರೆಡಿ ಮಾಡಿಟ್ಟು ಮತ್ತೆ ಅಂಗಡಿಗೆ ಹೋಗ್ತಾರೆ. ಅಂಗಡಿ ಮುಗಿಸ್ಕೊಬಂದು ಮತ್ತೆ ಮನೇಲಿ ಕೆಲಸ ಮಾಡ್ತಾರೆ. ಅಷ್ಟು ಎನರ್ಜಿ ಇದೆ ಅಮ್ಮಂಗೆ. ನಾವು ಅದರಲ್ಲಿ ಒಂದು ಫೈವ್ ಪರ್ಸೆಂಟ್ ಮಾಡಲ್ಲ ಅಂತಲೂ ಹೇಳ್ತೀನಿ. ನಾನು ಅಡುಗೆ ಆಗಲಿ ಕೆಲಸ ಆಗಲಿ ಕಲ್ತಿದ್ದೀನಿ ಅಂದರೆ ಕಾರಣ ನನ್ನ ಅಮ್ಮ. ನಾನು ಒಬ್ಬಳೇ ಮಗಳಾದ ಕಾರಣ ತುಂಬ ಅತಿಯಾಗಿ ಬೆಳೆಸಿದ್ರು. ಆದರೆ ಅಮ್ಮ ಕಂಪಲ್ಸರಿ ಪ್ರತಿಯೊಂದು ಕಲೀಲೇಬೇಕು ಅಂತ ಕಲಿಸಿದ್ರು. ನೀನು ತುಂಬ ಜನಕ್ಕೆ ಮಾಡೋದು ಬೇಡ, ನಿನ್ನ ಸಂಸಾರಕ್ಕೆ ನೀನು ಮಾಡ್ಕೊಳ್ಳೋಷ್ಟಾದರೂ ಕಲೀಲೇಬೇಕು ಅಂತ ಅಮ್ಮ ಪ್ರತಿದಿನ ಕೆಲಸ ಮಾಡಿಸ್ತಾಯಿದ್ರು. ಬನ್ನಿ, ಈಗ ನಮ್ಮ ಅಣ್ಣನ ಬಗ್ಗೆ ಹೇಳ್ತೀನಿ. ನಮ್ಮಣ್ಣ ಹೆಂಗೆ ಅಂದರೆ ಬೇರೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಬಲ್ಲ. ಬರೀ ಅವ್ರ ಸಂಸಾರ ಆಯಿತು, ಅವ್ರ ಮಕ್ಕಳಾಯಿತು, ಇಷ್ಟು ಬಿಟ್ಟರೆ ಬೇರೆದ್ರ ಬಗ್ಗೆ ಯೋಚನೆ ಕೂಡ ಮಾಡಲ್ಲ. ಖುಷಿಯಾಗಿರ್ತಾರೆ. ಎನಿ ಟೈಮ್ ಮುಖದಲ್ಲಿ ಸ್ಮೈಲು ಅಂತೂ ಎನಿ ಟೈಮ್ ಇರುತ್ತೆ. ನಮ್ಮ ಅಣ್ಣನ ಸ್ಮೈಲೇ ನನಗೆ ಬಂದಿದೆ ಅಂತ ಹೇಳ್ಬೋದು. ನಮ್ಮ ಅಣ್ಣಗೆ ನಾನು, ಅಮ್ಮ, ತಮ್ಮ ಈ ನಾಲ್ಕು ಜನ ಇದ್ಬಿಟ್ರೆ ಸಾಕು, ಬೇರೆ ಯಾರೂ ಬೇಕು ಅಂದ್ಕೊಳ್ಳಲ್ಲ. ಅಷ್ಟು ಇಷ್ಟಪಡುವಂಥ ವ್ಯಕ್ತಿತ್ವ ನಮ್ಮ ಅಣ್ಣಂದು. ಹಾಗೆಯೇ ನಮ್ಮ ಅಣ್ಣಂಗೆ ನಾನು ಅಂದರೆ ತುಂಬ ಇಷ್ಟ. ಏಕೆಂದರೆ ಅವ್ರಿಗೆ ಅಮ್ಮ ಬಂದು ತುಂಬ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡ್ರು. ಆದ್ದರಿಂದ ನನ್ನನ್ನೇ ಅವ್ರ ಅಮ್ಮ ಥರ ಫೀಲ್ ಆಗ್ತಾರೆ ಅವರು. ಆದ್ದರಿಂದ ನಾನು ಅಂದರೆ ನಮ್ಮ ಅಪ್ಪನಿಗೆ ತುಂಬ ಇಷ್ಟ. ಈಗ ಅಪ್ಪಂದು ಅಮ್ಮಂದು ಎಲ್ಲ ಪರಿಚಯ ಆಯ್ತಲ್ಲ, ಬನ್ನಿ ಈಗ ಪೂಜೆ ಸ್ಟಾರ್ಟ್ ಮಾಡೋಣ. ನಾವಿಬ್ಬರು ಕೂಡ ಈಗ ಪೂಜೆ ಕೂತ್ಕೊಳ್ತಾ ಇದ್ದೀವಿ. ನನಗಂತೂ ಈ ಮೂಮೆಂಟು ತುಂಬಾ ಇಷ್ಟ. ಪ್ರತಿದಿನ ಏನತ್ರ ಅರಿಶಿನ ಕುಂಕುಮ ಎಲ್ಲ ಹಚ್ಚಿಸ್ಕೊಳಕ್ಕಾಗಲ್ಲ, ಆದರೆ ಈ ಥರ ಪೂಜೆ ಕೂತ್ಕೊಂಡಾಗ ಹಾರ ಎಲ್ಲ ಚೇಂಜ್ ಮಾಡಿ ಕುಂಕುಮ ಅರಿಶಿನ ಎಲ್ಲ ಹಚ್ತಿದ್ರೆ ನನಗಂತೂ ತುಂಬಾ ಖುಷಿಯಾಗುತ್ತೆ. ರಘುಗೆ ಸ್ವಲ್ಪ ನಾಚಿಕೆ ಆಗುತ್ತೆ, ಆದರೆ ನನಗೇನಿಲ್ಲ. ಈ ಥರ ಫುಲ್ ಎಂಜಾಯ್ ಮಾಡ್ತೀನಿ. ಹಾಗೆ ಬನ್ನಿ, ಈಗ ಅಪ್ಪ ಅಮ್ಮ ಎಲ್ಲರ ಪರಿಚಯನೂ ಮಾಡಿಕೊಟ್ಟಾಯ್ತಲ್ಲ, ನಿಮಗೆ ರಘು ಬಗ್ಗೆನೂ ಹೇಳ್ತೀನಿ ಸ್ವಲ್ಪ.
ನನಗೂ ರಘುಗೆ ಮದುವೆ ಆಗಿ ಹದಿನೈದು ವರ್ಷ ಆಯಿತು. ಈ ಹದಿನೈದು ವರ್ಷ ಹೆಂಗೋಯ್ತಪ್ಪ ಅಂತ ಗೊತ್ತೇ ಆಗಿಲ್ಲ. ಅಷ್ಟು ಖುಷಿಯಾಗಿ ಹದಿನೈದು ವರ್ಷನ ಕಳೆದಿದ್ದೀನಿ. ಅದಕ್ಕೆ ಕಾರಣ ರಘು. ರಘು ಹೆಂಗೆ ಅಂದರೆ ಕೋಪ ಅನ್ನೋದು ಬರೋದೇ ಇಲ್ಲ. ನೀನು ಎಷ್ಟೇ ಬೈಯಿ ಏನೇ ಮಾಡು ಅವರು ಖುಷಿಯಾಗಿರ್ತಾರೆ. ಅವರಷ್ಟು ಸಾಫ್ಟಾಗಿರೋದು ನೋಡಿದಾಗ ಬೈಬೇಕು ಅಂತಲೂ ಅನ್ಸಲ್ಲ. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಒಂದು ದಿನವೂ ಕೂಡ ಇದುವರೆಗೂ ಮಾತಾಡದೆ ನಾವು ಫುಲ್ ಡೇ ಕಳೆದೇ ಇಲ್ಲ. ಅಷ್ಟು ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು ನಾನು. ನಾವಿಬ್ಬರೂ ಕೂಡ ಚಿಕ್ಕ ಪುಟ್ಟಕ್ಕೆ ಜಗಳ ಆಡ್ತಿರ್ತೀವಿ, ಹಾಗೆ ಐದೈದು ನಿಮಿಷಕ್ಕೇ ಒಂದಾಗ್ಬಿಡ್ತೀವಿ. ನಾವು ಆಲ್ಮೋಸ್ಟ್ ಆಲು ಜಗಳ ಆಡೋದೆಲ್ಲ ಮಕ್ಳಿಗೋಸ್ಕರನೇ. ಮಕ್ಳು ಹೇಳಿದ್ದೆಲ್ಲ ಕೇಳ್ತಿರ್ತಾರೆ ಅವರು. ನನಗೆ ಅವಾಗ ಕೋಪ ಬರುತ್ತೆ, ಪ್ರತಿಯೊಂದು ಅವ್ರು ಹೇಳಿದ್ದೆಲ್ಲ ಮಾಡ್ತಿರ್ತಾರೆ. ಅವಾಗ ಕೋಪ ಬಂದು ಗಲಾಟೆ ಮಾಡ್ತೀನಿ. ಆದರೆ ಅವ್ರು ಸ್ಕೂಲ್ಗೆ ಹೋದ್ಮೇಲೆ ಹೇಳ್ತಾರೆ, ನೀನು ಸ್ಟ್ರಿಕ್ಟಾಗಿದ್ದು ನಾನು ಸ್ಟ್ರಿಕ್ಟಾಗಿದ್ದರೆ ಮಕ್ಕಳು ಯಾರ ಹತ್ರ ಹೋಗಿ ಹೇಳ್ತಾರೆ ಅಂತ. ಅವಾಗ ಅನ್ಸುತ್ತೆ, ಹೌದಲ್ವಾ, ಇಬ್ಬರಲ್ಲಿ ಯಾರು ಒಬ್ಬರು ಸಾಫ್ಟಾಗಿರಲೇಬೇಕು ಅಂತ. ರಘು ಹೆಂಗೆ ಅಂದರೆ ಬರೀ ಅವ್ರ ಅಪ್ಪ ಅಮ್ಮನ ಇಷ್ಟಪಡಲ್ಲ, ನಮ್ಮ ಅಪ್ಪ ಅಮ್ಮನೂ ಕೂಡ ಅವ್ರ ಥರನೇ ಇಷ್ಟಪಡ್ತಾರೆ. ಹಾಗೆಯೇ ನನ್ನ ತಮ್ಮನ ಜೊತೆ ಇಬ್ಬರು ಎಷ್ಟು ಕ್ಲೋಸ್ ಆಗಿರ್ತಾರೆ ಗೊತ್ತಾ, ಪ್ರತಿಯೊಂದು ವಿಷಯನೂ ಶೇರ್ ಮಾಡ್ಕೊಳ್ತಾರೆ. ನನ್ನ ತಮ್ಮ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಲ್ಲ, ಆದರೆ ರಘು ಜೊತೆ ಎಲ್ಲನೂ ಶೇರ್ ಮಾಡ್ಕೊಳ್ತಾರೆ. ಅದೇ ರೀತಿ ರಘು ರಮ್ಯನ ಜೊತೆ ಆಗಲಿ ಮಕ್ಕಳ ಜೊತೆ ಆಗಲಿ ಯಾವತ್ತೂ ನನ್ನ ಮಕ್ಕಳು ಅವ್ರ ಮಕ್ಕಳು ಅಂತ ಡಿವೈಡ್ ಮಾಡೇ ಇಲ್ಲ. ನಾಲ್ಕು ಜನ ಮಕ್ಕಳನ್ನೂ ಒಂದೇ ರೀತಿ ನೋಡ್ಕೊಳ್ತಾರೆ. ಅದಕ್ಕೆ ನನಗೆ ರಘು ಕ್ಯಾರೆಕ್ಟ್ರು ತುಂಬಾ ಇಷ್ಟ ಆಗುತ್ತೆ. ನಮ್ಮಮ್ಮ ಪ್ರತಿ ಸರ್ತಿ ಪೂಜೆ ಮಾಡಬೇಕಾದ್ರೂ ಕಂಪಲ್ಸರಿ ಮಾತನ್ನ ಹೇಳೇ ಹೇಳೋರು, ಮನ್ಸಾರೆ ದೇವ್ರನ್ನ ಬೇಡ್ಕೊ, ಒಳ್ಳೆ ಜೀವನ ಸಿಕ್ಕೇ ಸಿಗುತ್ತೆ ಅಂತ. ನಮ್ಮಮ್ಮ ಪ್ರತಿದಿನವೂ ಇದನ್ನೇ ಬೇಡ್ಕೊಳ್ಳೋರು, ನನಗೆ ಆಸ್ತಿ ಬೇಡ, ಅಂತಸ್ತು ಬೇಡ, ಒಳ್ಳೆ ಮನಸ್ಸಿರೋ ವ್ಯಕ್ತಿ ಇರೋ ಅಂತ ಒಂದು ಹುಡುಗ ಸಿಕ್ಕಿದ್ರೆ ಸಾಕಪ್ಪ ನನ್ನ ಮಗಳಿಗೆ ಅಂತ. ಅದೇ ಥರ ಇರೋ ವ್ಯಕ್ತಿತ್ವ ನನಗೆ ಸಿಕ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳೋದು, ದೇವ್ರನ್ನ ಭಕ್ತಿಯಿಂದ ಬೇಡ್ಕೊಳ್ಳಿ. ಯಾವುದೋ ಒಂದು ಟೈಮು ನಿಮಗೆ ಅಂತ ಇರುತ್ತೆ, ಆ ಟೈಮಲ್ಲಿ ದೇವ್ರ ತಥಾಸ್ತು ಅಂದೇ ಅಂತಾನೆ. ಆದ್ದರಿಂದ ಪೂಜೆ ಏನೇ ಮಾಡಬೇಕಾದ್ರೂ ಭಕ್ತಿಯಿಂದ ಮಾಡಬೇಕು ಅಂತ ಹೇಳ್ತಾರೆ. ಕೆಲವ್ರು ಹೇಳ್ತಾರಲ್ಲ, ಹಣೆ ಬರಹದಲ್ಲಿ ಏನು ಬರ್ದಿದ್ರೆ ಅದೇ ಆಗೋದು ಅಂತ. ಗೊತ್ತಿಲ್ಲ, ಹಣೆ ಬರಹನೂ ಚೇಂಜ್ ಮಾಡೋವಂಥ ಶಕ್ತಿ ದೇವ್ರಿಗಿರುತ್ತೆ. ಒಂದು ಸರ್ತಿ ಭಕ್ತಿಯಿಂದ ಬೇಡ್ಕೊಳ್ಳಿ. ಒಂದು ಆಗಬೇಕು ಅಂತ ಮನಸ್ಫೂರ್ತಿಯಾಗಿ ಡಿಸೈಡ್ ಮಾಡಿಕೊಂಡ್ರೆ ಅದನ್ನು ಭಕ್ತಿಯಿಂದ ಮಾಡಿ, ಅದು ಹಾಗೇ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ಉಸಿರಾಗಿರು.
ನೋಡಿ, ಪೂಜೆ ಎಲ್ಲ ಮುಗೀತಲ್ಲ, ಲಾಸ್ಟಲ್ಲಿ ದೇವ್ರದ್ದು ಒಂದು ಹಾಡು ಹೇಳಿದ್ವಿ ಎಲ್ಲರೂ ಸೇರಿಕೊಂಡು. ಹಾಗೆ ಈಗ ಪುರೋಹಿತರಿಗೆ ತಾಂಬೂಲ ಎಲ್ಲ ಕೊಟ್ಟು ಅವ್ರನ್ನ ಕಳಿಸ್ಕೊಡ್ಬೇಕು. ಮಾವನ ಶಿಷ್ಯನೇ ಆದ ಕಾರಣ ಇವರು ಅವ್ರಿಗಂತೂ ತುಂಬಾ ಖುಷಿ ಆಯಿತು ಪೂಜೆ ಮಾಡೋದಕ್ಕೆ. ಹಾಗೆ ನಮಗೂ ಕೂಡ ನೆಮ್ಮದಿಯಾಗಿ ಪೂಜೆ ಮಾಡಿಕೊಟ್ರು. ಅವರಂತೂ ಎಷ್ಟು ಇಷ್ಟಪಟ್ಟು ಎಲ್ಲರಿಗೂ ಆಶೀರ್ವಾದ ಮಾಡಿದ್ರು ಗೊತ್ತಾ. ಈಗ ಪುರೋಹಿತರು ಹೋದರು. ಇವಾಗ ಫ್ರೆಂಡ್ಸ್ ಟೈಮ್.
ನೋಡಿ, ನಾವು ಮೂರು ಜನ ಒಂದೇ ಥರ ಸ್ಯಾರಿ ಉಟ್ಕೊಂಡಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ನಮ್ಮ ಮೂರು ಜನಕ್ಕೂ ತುಂಬಾ ಇಷ್ಟ ಆಯಿತು. ಹಾಗೆ ಇವರೆಲ್ಲ ನನ್ನ ನೈಬರ್ಸು, ಅಂದರೆ ಪಕ್ಕದ ಲೇಔಟು, ನಮ್ಮ ಲೇಔಟು ಎಲ್ಲರೂ ಕೂಡ ಇಲ್ಲೇ ಇದ್ದೀವಿ. ನಾವೆಲ್ಲರೂ ಎಲ್ಲ ಫಂಕ್ಷನ್ಗೂ ಮೀಟ್ ಆಗ್ತೀವಿ. ನೋಡಿ, ಅದಿತಿ ನಮ್ಮಿಬ್ಬರನ್ನು ಅದಿತಿನೂ ಅವ್ಯ ಹಾಕ್ಕೊಂಡಿದ್ದಾರೆ. ಹಾಗೆ ಇಲ್ಲೊಂದು ಸ್ವಲ್ಪ ಎಲ್ಲರ ಜೊತೆನೂ ಫೋಟೋ ತೆಕ್ಕೊಳ್ತಿದ್ದೀನಿ. ಮತ್ತೆ ಮತ್ತೆ ಅಂದರೆ ಅವ್ರು ಊಟಕ್ಕೆ ಹೋಗ್ಬಿಟ್ರೆ ಮತ್ತೆ ಬರಲ್ಲ ಅಂತ ನಾನು. ಹಾಗೆ ಇಲ್ಲೇ ಆಗೋಯ್ತು ನನ್ನ ಟೈಮು, ಹೊರಗಡೆ ಹೋಗೋಕ್ಕೆ ಆಗಿಲ್ಲ. ನಂದೆಲ್ಲ ಒಳಗಡೆನೇ ಆಗೋಯ್ತು, ಫೋಟೋಸು ಬಂದಿರೋರು ಮಾತಾಡ್ಸೋದು ಇದರಲ್ಲೇ ಆಗೋಯ್ತು. ಹೊರಗಡೆ ಹೋಗೋಷ್ಟೊತ್ತಿಗೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಹೊರಟೆ ಹೋಗಿದ್ರು. ನೋಡಿ, ಭಟ್ರು ಕೂಡ ಎಲ್ಲ ಖಾಲಿ ಮಾಡಿದ್ದಾರೆ. ಊಟ ಎಲ್ಲ ಮುಗಿಸ್ಕೊಂಡು ಹೊರಟಿದ್ರು. ಈಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಅಮ್ಮ, ಚಿಕ್ಕಮ್ಮ, ರಶು, ಅಕ್ಕ ಇವರೆಲ್ಲ ಬಂದಿದ್ದರು. ಹಾಗೆ ಹುಡುಗರು ಎಲ್ಲರೂ ಎಲ್ಪ್ ಮಾಡಿದ್ರು. ಅವರೆಲ್ಲ ಕ್ಲೀನ್ ಮಾಡಿಕೊಟ್ಟು ನೆಮ್ಮದಿಯಾಗಿ ಹೊರಟರು. ಹಾಗೆ ಅಡುಗೆಗಳೆಲ್ಲ ಇನ್ನೂ ಬೇಜಾನಿದೆ, ಆದ್ದರಿಂದ ಅಡುಗೆ ಏನು ಮಾಡೋ ಚಿಂತೆ ಇಲ್ಲ. ಈಗ ಇವತ್ತು ನಾಳೆ ಎಲ್ಲಕ್ಕೂ ಆಗೋಷ್ಟು ಅಡುಗೆ ಉಳಿದಿದೆ. ಹಾಗೆ ಈಗ ಅದೆಲ್ಲ ಕ್ಲೀನ್ ಮಾಡಿ ಬಂದಿದ್ವಲ್ಲ, ಆದ್ದರಿಂದ ಮತ್ತೆ ನಾನು ದೇವ್ರ ಮನೆಗೆ ಹೋಗೋಕ್ಕಾಗಿಲ್ಲ. ನಿಮಗೆ ದೇವ್ರ ಮನೆ ತೋರಿಸೇ ಇಲ್ವಲ್ಲ ಬೆಳಗ್ಗೆ, ಈಗ ನೋಡಿ ತೋರಿಸ್ತೀನಿ. ಅದಿತಿನ ಈಗ ದೀಪ ಅಂಟಿಸಿ ಕಳ್ಸಕ್ಕೆ ಕಳಸ ಇದೆಯಲ್ಲ ಅದನ್ನು ಕದಲಿಸ್ಬೇಕು. ಇಲ್ಲಾಂದರೆ ಮೂರು ದಿನವರೆಗೂ ಕದಲ್ಸೋಕ್ಕಾಗಲ್ಲ, ಮೂರು ದಿನ ಎಲ್ಲ ಇಟ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ನೈಟೇ ಕದಲಿಸ್ಬಿಡೋಣ ಅಂತ. ನೋಡಿ, ದೇವ್ರ ಮನೆ ಈ ರೀತಿ ಅಲಂಕಾರ ಮಾಡಿದರು, ಅಮ್ಮ ಮಾಡಿದರು ಇವತ್ತು. ಬೆಳಗ್ಗೆ ನಾನು ಅಲ್ಲಿದ್ನಲ್ಲ, ಆದ್ದರಿಂದ ಅಮ್ಮನೇ ಎಲ್ಲ ಹೂವೆಲ್ಲ ಮುಡಿಸಿ ಪೂಜೆ ಎಲ್ಲ ಅಮ್ಮ ಮಾಡಿತ್ತು. ನೋಡಿ, ಅದಿತಿ ದೇವ್ರಿಗೀಗ ಮಂಗಳಾರತಿ ಮಾಡಿ ಅತ್ತೆನೂ ಅದಿತಿ ಕಳಶನ ಕದಲಿಸ್ತಾರೆ. ಈ ರೀತಿ ಸಂಜೆನೇ ಕದಲಿಸ್ಬಿಟ್ರೆ ಬೆಳಗ್ಗೆ ಬೇಕಾದ್ರೆ ತೆಕ್ಕೋಬೋದು ನಾವು, ಇಲ್ಲ ಅಂದರೆ ಮೂರು ದಿನದವರೆಗೂ ಕಳಸ ತೆಗಿಯೋಕ್ಕಾಗಲ್ಲ. ಆದ್ದರಿಂದ ಈಗ ಒಂದು ಆರತಿ ಮಾಡಿಬಿಟ್ಟು ಕಳಶನ ಕದಲಿಸ್ಬೇಕು. ನಾನು ಅದೆಲ್ಲ ಮುಟ್ಟಿದ್ನಲ್ಲ, ಆದ್ದರಿಂದ ಕಳಶ ಎಲ್ಲ ಮುಟ್ಟೋದು ಬೇಡ ಅಂತ ಅದಿತಿ ಅತ್ತೆಗೆ ಹೇಳಿದೆ. ಅವರಿಬ್ಬರು ಮಾಡ್ತಿದ್ದಾರೆ. ನೋಡಿ, ಅದಿತಿಗೆ ಮಾಡೋಕ್ಕೆ ಬರಲ್ಲ, ಆದರೂ ಕಲಿಬೇಕು ಅನ್ನೋ ಸಖತ್ ಆಸೆ ಇದೆ. ಎಡಗೈಯಲ್ಲಿ ಆರತಿ ಕೊಟ್ಬಿಟ್ಲು, ನಾನು ಏನು ಮಾಡಲಿ ಹೇಳಿ. ಮಕ್ಕಳಲ್ವ, ಏನು ಮಾಡಿದ್ರು ನಡೆಯುತ್ತೆ. ದೇವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಮಕ್ಕಳು ಮಾಡಿದ ಕೆಲಸ ಎಲ್ಲ. ಪಾವನಿಗಿಂಥದ್ರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಅದೇ ಅದಿತಿಗೆ ತುಂಬಾ ಇಂಟ್ರೆಸ್ಟ್ ಇದೆ. ನೋಡಿ, ಈಗ ಕಳಶ ಕದಲಿಸ್ತಾಳೆ. ಈ ರೀತಿ ಮೂರು ಸಲ ಹಂಗೆ ಕದಲಿಸಿದ್ರೆ ಸಾಕು. ಬೆಳಗ್ಗೆ ಯಾವಾಗನ ತೆಕ್ಕೊಂಡ್ರೆ ಆಯಿತು. ತೆಗೆದು ಆರಾಮಾಗಿ ಸ್ವಲ್ಪ ಹೊತ್ತು ಎಲ್ಲರೂ ಮನೇಲಿ ಕುತ್ಕೊಂಡು ಮಾತಾಡಿದ್ವಿ. ಏನೇನಾಯಿತು, ಯಾರ್ಯಾರು ಬಂದಿದ್ರು, ಏನೇನೋ ಇರುತ್ತಲ್ಲ ಅದನ್ನೆಲ್ಲ ಮಾತಾಡಿ ಸ್ವಲ್ಪ ಹೊತ್ತು ಆರಾಮಾಗಿ ಕುತ್ಕೊಂಡ್ವಿ. ಏಕೆಂದರೆ ಏನು ಅಡುಗೆ ಎಲ್ಲ ಮಾಡೋಂಗಿಲ್ವಲ್ಲ, ಆದ್ದರಿಂದ. ನೋಡಿ, ಇಲ್ಲಿ ಅದಿತಿ ಗ್ಲಾಸ್ ಸಿಕ್ಕಿದ್ಲು, ಇದರಲ್ಲಿ ಟವರ್ ಜೋಡಿಸ್ತಿದ್ದಾಳೆ.
ಬೇಸ್ ಕರೆಕ್ಟಾಗಿರ್ಬೇಕು.
ಅವಳನ್ನ ಏನು ಟಾರ್ಚರ್ ಕೊಡ್ತೀವಿ ನೋಡಿ ನಾವು.
ಊಟ ಮಾಡಲ್ಲ ಬಂದ ನೀನು?
ನೀನ್ ಮಾಡಲ್ಲ ರೆಡಿ.
ಮಾಡ್ತೀನಿ.
ಎಷ್ಟು ಚಂದ ಜೋಡಿಸ್ತಾ ಇದೀಯ ಅದಿತಿ.
ಇನ್ನೂ ಎಷ್ಟೊಂದಿದೆ ಅಲ್ವಾ?
ನೋಡಿದ್ರಲ್ಲ ಆದಿತಿಗೆ ಏನು ಟಾರ್ಚರ್ ಕೊಡ್ತೀವಿ ಅಂತ. ಅವ್ರ ಅಜ್ಜಿ ಸಪೋರ್ಟ್ ತುಂಬ ಇದೆ ಅವಳಿಗೆ. ಆದ್ದರಿಂದ ನಾನು ಪಾವನಿ ಅವಾಗವಾಗ ಈ ಥರ ತರಲೆಗಳು ಮಾಡ್ತಾನೆ ಇರ್ತೀವಿ. ಮಧ್ಯಾಹ್ನ ನನ್ನ ತಮ್ಮ ಎಲ್ಲರಿಗೂ ಐಸ್ ಕ್ರೀಮ್ ತರಿಸ್ಕೊಟ್ಟಿದ್ದ, ಆದರೆ ಇವ್ರಿಗೆ ಸಮಾಧಾನ ಆಗಲೇ ಇಲ್ಲ. ಆದ್ದರಿಂದ ಮತ್ತೆ ಆರ್ಡ್ರ್ ಮಾಡಿ ತರಿಸ್ಕೊಂಡ್ರು. ನೈಟು ನಾನು ಕೂಡ ಏನು ಊಟ ಮಾಡಿಲ್ವಲ್ಲ, ನಾನು ಕೂಡ ಒಂದು ಐಸ್ ಕ್ರೀಮ್ ತಿಂದ್ಬಿಟ್ಟು ನೆಮ್ಮದಿಯಾಗಿ ಮಲಗಿದೆ. ಈ ರೀತಿ ಪೂಜೆ ಎಲ್ಲ ಮುಗೀತಲ್ವ, ಎಷ್ಟು ಖುಷಿ ಆಯಿತು ಗೊತ್ತಾ. ಬಂದಿದ್ದವ್ರಿಗೆಲ್ಲ ಊಟ ಇವೆಲ್ಲ ತುಂಬಾ ಇಷ್ಟ ಆಯಿತು. ನಾನಂತೂ ಎಲ್ಲ ಫುಲ್ ಊಟ ಮಾಡೋಕ್ಕಾಗಿಲ್ಲ, ಆದರೆ ಪುಳಿಯೋಗರೆ ಗೊಜ್ಜು ಅಂತೂ ಸಾಕಾಗಿತ್ತು. ಯಾಕೆಂದರೆ ನೆಕ್ಸ್ಟ್ ಡೇನೂ ಪುಳಿಯೋಗರೆ ಗೊಜ್ಜು ತಿನ್ನಲ್ಲ, ಆದ್ದರಿಂದ ಹೇಳ್ತಿದ್ದೀನಿ. ಇನ್ನು ಒಂದು ವಾರಕ್ಕಾಗೋಷ್ಟು ಪುಳಿಯೋಗರೆ ಗೊಜ್ಜು ಕೂಡ ಉಳಿದಿತ್ತು. ಹಾಗೆಯೇ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ದಯವಿಟ್ಟು ಮರಿಬೇಡಿ. ನನ್ನ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.